Hi, hello, welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಟೈಮ್ ಬಂದು 7 ಗಂಟೆ ಆಗಿದೆ. ಸೊ ಇವಾಗ ಪೂಜೆ ಮುಗಿಸಿದ್ದೀನಿ. ಆ್ಯಂಡ್ 5:30ಗೇನೋ ಎದ್ದೆ ನಾನು. 5:30ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮುಗಿಸಿ ಪೂಜೆನ ಮುಗಿಸಿದ್ದೀನಿ ಇವತ್ತು. ಇವಾಗ ಆಲ್ಮೋಸ್ಟ್ ಒಂದು 5:15, 5:30 ಆದರೆ ಸಾಕು, ಬೆಳಕು ಕರಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಫುಲ್ ಬೆಳಕಾಗಿದೆ ಇವಾಗ. ಜನ ಮಾತ್ರ ಒಬ್ಬರು ಓಡಾಡ್ತಾನೆ ಇಲ್ಲ, ಇನ್ನೂ ಯಾರಿಗೂ ಬೆಳಕಾಗಿಲ್ಲ. ಸೊ ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ದಾಳೆ. ಸೊ ಇವಾಗ ತಿಂಡಿಗೆ ರೆಡಿ ಮಾಡಬೇಕು, ಹಾಗೆ ಕಾಫಿ ಕುಡಿಬೇಕು. ಕೆಲವು ಜನಗಳು ಹೆಂಗಿರ್ತಾರೆ ಅಂದರೆ, ಎಷ್ಟು ಉಗಿದ್ರು ಮಾನ ಮರ್ಯಾದೆ ನಾಚಿಕೆ ಸ್ವಾಭಿಮಾನದಲ್ಲಿ ಸ್ವ ಸ್ವ ಬೇಡ ಸಾ ಪದನೂ ಗೊತ್ತಿರಲ್ಲ ಕೆಲವು ಜನಗಳಿಗೆ. ಸೊ ಎಷ್ಟೇ ನಾವು ಬೈದರು ಎಷ್ಟೇ ಉಗಿದ್ರು ಮತ್ತೆ ಮಾಡೋದು ಮಾಡ್ತಾನೆ ಇರುತ್ತೆ. ಈಗ ಹಂದಿಗಳು ಕೊಚ್ಚೆಗೆ ಹೋಗ್ಬೇಡ ಅಂತ ಎಷ್ಟೇ ತಡೆದ್ರೂ ಅದು ಹೇಸಿಗೆ ತಿನ್ನೋದು ಬಿಡುತ್ತೆ ಅಂತ ಹೇಳಿಲ್ವ ದೊಡ್ಡವರು. ಸೇಮ್ ಅದೇ ಥರ ದರಿದ್ರ ಜನಗಳಿದ್ದಾರೆ ನನ್ನ ಸುತ್ತಮುತ್ತ ಅಂತೂ. ಯಪ್ಪ ಭಗವಂತ, ಈ ಥರ ಜನಗಳನ್ನ ನಾನು ಇಷ್ಟು ವರ್ಷದಲ್ಲಿ ನೋಡೇ ಇರಲಿಲ್ಲ. ಈಗೀಗ ಈಗೀಗ ನೋಡ್ತಾ ಇದ್ದೀನಿ ಆ್ಯಂಡ್ ಈಗೀಗ ತಿಳ್ಕೊತಾ ಇದ್ದೀನಿ ಆ ದರಿದ್ರ ಜನಗಳ ಬಗ್ಗೆ. ಅವ್ರ ಬಗ್ಗೆ ಹೇಳೋಕ್ಕೆ ಅಸಹ್ಯ ಅನಿಸುತ್ತೆ ನನಗೆ. ಅವ್ರಿಗೆ ಹೇಳ್ತೀನಲ್ಲ, ನಾಚಿಕೆ ಮಾನ ಮರ್ಯಾದೆ ಸ್ವಾಭಿಮಾನದಲ್ಲಿ ಸಾ ಪದನೂ ಗೊತ್ತಿಲ್ಲ ಅವರಿಗೆ. ಸ್ವಾಭಿಮಾನ ಇಲ್ಲದಿರೋಂಥ ವ್ಯಕ್ತಿಗಳು, ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂದ್ರೇ ಗೊತ್ತಿಲ್ಲದೆ ಇರೋಂಥ ವ್ಯಕ್ತಿಗಳು ನನ್ನ ಸುತ್ತಮುತ್ತ ಇದ್ದಾರೆ. ಅಂಥವ್ರ ಜೊತೆ ಎಷ್ಟು ಮಾತಾಡಿದ್ರು ಅಷ್ಟೇ, ಎಷ್ಟು ಬೈದರು ಅಷ್ಟೇ, ಅವ್ರಿಗೆ ಏನೂ ಅನಿಸೋದೇ ಇಲ್ಲ. ಅವ್ರಿಗೆ ಒಂಥರ ಸೇಮ್ ಹಂದಿನೇ ಅವರು. ಬೆಳಗ್ಗೆ ಮೂಡ್ ಆಫ್ ಮಾಡ್ಕೊಳ್ಳೋದು ಬೇಡ ಅವ್ರ ಬಗ್ಗೆ ಮಾತಾಡ್ಬಿಟ್ಟು. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ ಅಷ್ಟೇ. ಸೊ ಬನ್ನಿ ಇವಾಗ ಕಾಫಿ ಮಾಡ್ಕೊಳ್ಳೋಣ. ಇನ್ನು ಕಾಫಿ ಎಲ್ಲ ಕುಡ್ದಾದ್ಮೇಲೆ ಇನ್ನು ಬೆಳಗಿನ ತಿಂಡಿಗೆ ಪುಳಿಯೋಗರೆ ಮಾಡೋಣ ಅಂತ ಹೇಳಿ ಎಲ್ಲದನ್ನು ಹೆಚ್ಚಿಟ್ಕೋತಾ ಇದ್ದೆ. ಮಗಳು ಮಲ್ಕೊಂಡಿದ್ದಲ್ವ, ಸೊ ಹಂಗಾಗಿ ಅವಳು ಎದ್ದಾದ್ಮೇಲೆ ಹೆಚ್ಕೊಳ್ಳೋಣ ಈರುಳ್ಳಿ ಎಲ್ಲ ಅಂದರೆ ಅವಳು ಅಲ್ಲೇ ಕೂತಿರ್ತಾಳಲ್ಲ, ಕಣ್ಣಲ್ಲಿ ನೀರು ಬರುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಹಚ್ಕೊಂಡಿದ್ದೀನಿ. ಹಿಂಗಿದೆ ಗೈಸ್ ವೆದರು, ಗುಡುಗ್ತಾ ಇದೆ. ಗೊತ್ತಿಲ್ಲ ಮಳೆ ಬರುತ್ತೆ ಏನೋ ಅಂತ. ಮಳೆ ಬಂದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ. ಬೆಳಗ್ಗೆ ಬೆಳಗ್ಗೆ ಮಳೆ. ಇವಾಗ ಆಲ್ಮೋಸ್ಟ್ ಒಂದು 7:20 ಆಗೈತೆ ಟೈಮು. ಸೊ ಬಂದರೆ ಚೆನ್ನಾಗಿರುತ್ತೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಜಸ್ಟ್ ಗುಡುಗುತ್ತೆ, ಗಾಳಿ ಬರುತ್ತೆ ಅಷ್ಟೇ. ಮಳೆ ಬಂದರೆ ಬರೋದೇ ಇಲ್ಲ. ಮಳೆ ಬಂದರೆ ಸ್ವಲ್ಪನಾದ್ರು ತಣ್ಣಗಾಗುತ್ತೆ. ಎಷ್ಟು 7:30 5:30ಗೆ ಎಷ್ಟು ಸೆಕೆ ಆಗ್ತಿತ್ತು ಅಂದರೆ ಯಪ್ಪ ದೇವರೇ, ಬೆವರೆಲ್ಲ ಇಳಿದು ಹೋಗ್ತಿತ್ತು ಪೂಜೆ ಮಾಡೋಷ್ಟ್ರಲ್ಲಿ ನನಗಂತೂ. ಸೊ ಮಳೆ ಬರಲಿ ಅಂತ ಬೇಡ್ಕೋತೀನಿ. ಸೊ ಇವಾಗ ಹುಳಿ ಎಲ್ಲನೂ ಕಲಸಿಟ್ಕೊಂಡಿದ್ನಲ್ವ, ಇವಾಗ ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ಬೆಲ್ಲ ಇರಲಿಲ್ಲ, ಸಕ್ಕರೆ ಹಾಕ್ತೆ. ಸಕ್ಕರೆ ಹಾಕಿದ ತಕ್ಷಣ ಏನಾಗ್ಬಿಡ್ತು ಅಂದರೆ ನೀರು ಮೇಲೆ ಮೇಲೆ ತೇಲೋದಕ್ಕೆ ಶುರುವಾಯಿತು, ಹುಳಿ ಎಲ್ಲ ಒಂದೇ ಸೈಡ್ ಆಗೋ ಥರ ಆಯಿತು. ಸೊ ಆಮೇಲೆ ತಿರುಗಿಸಿ ತಿರುಗಿ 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 ಫೈನಲಿ ಗೊಜ್ಜು ರೆಡಿ ಆಯಿತು. ಎಲ್ಲದನ್ನು ಒಗ್ಗರಣೆ ಹಾಕೋಬಿಟ್ಟು ನಾನು ಪೌಡ್ರೆಲ್ಲ ಹಾಕಿ ಬೇಯೋದಕ್ಕೆ ಬಿಟ್ಟೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಪುಳಿಯೋಗರೆ. ನಮ್ಮ ಮನೇಲಿ ಪುಳಿಯೋಗರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗಂತೂ.
ಯಾರಿಗೆ ಹೊಡಿತಿದ್ಯವ? ಛೀ, ಯಾರಿಗೆ ಹೊಡಿತಿದ್ಯಾ ಛೀ ಅಂತ? ಗುಡುಗು ಬಾ ಮಗಳು ಅದು. ಇನ್ನು ನೀವು ನೋಡ್ತಾ ಇರ್ಬೋದು, ಮಳೆ ಉದುರುಬಿಟ್ಟು ಹೋಗ್ಬಿಟ್ಟಿದೆ. ಒಂದು 2 ನಿಮಿಷ ಅಷ್ಟೇ ಉದುರುಬಿಟ್ಟು ಹೋಗ್ಬಿಡ್ತು. ಈ ಥರ ಆದಾಗ ಇನ್ನಷ್ಟು ಸೆಕೆ ಹೆಚ್ಚಾಗುತ್ತೆ. ಬೆಳಗಿನ ಜಾವನೇ ತಣ್ಣೀರು ಸ್ನಾನ ಮಾಡ್ತಾಯಿದ್ದೀವಿ ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ಇನ್ನೆಷ್ಟು ಸೆಕೆ ಇರಬೇಡ. ಹಾಗೆ ತಿಂಡಿ ಕೂಡ ಮುಗಿಸ್ಕೊಂಡೆ.
ಗೈಸ್, ನಾನು ನನ್ನ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬಂದೆ. ಸೊ ನನ್ನ ಮಗಳು ಸಹ ಎದ್ದಿದ್ದಾಳೆ. ಎದ್ಬಿಟ್ಟು ಆಲ್ರೆಡಿ ಅಲ್ಲಿ ನೋಡಿ, ಅಲ್ಲಿ ಕುಣಿತಾ ಅವಳೆ, ಕಾಣಿಸಲ್ಲ ಅನ್ಸುತ್ತೆ, ತೋರಿಸ್ತೀನಿ. ಆಟ ಆಡ್ತಾ ಇದ್ದಾಳೆ ಅವಳು. ಇನ್ನು ಅವಳಿಗೆ ಹಣ್ಣು ತಿನ್ನಿಸ್ಬೇಕು. ಸೊ ಅವಳಿಗೆ ತಲೆಯೆಲ್ಲ ಬಾಚ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೆಂಗೆ ಕುಣಿತಾ ಇದ್ದಾಳೆ ಅಂತ. ಗುಂಡು ಗುಂಡು ಜುಟ್ಟಾಕಿದ್ದೀನಿ ನೋಡಿ ಗೈಸ್, ಹೆಂಗೆ ಕಾಣಿಸ್ತಾಳೆ ಅಂತ. ಒಂದ್ ಮೇಕ ಐತೆ, ಒಂದು ಕೆಳಗಡೆ ಐತೆ. ಅವಳು ಕರೆಕ್ಟಾಗಿ ಕೂರೋದಿಲ್ಲ, ಸೊ ಹಂಗಾಗಿ ಅದು ಹಂಗೆ ಬರುತ್ತೆ ಅಷ್ಟೇ. ಟಿವಿ ನೋಡ್ತಾ ಅವಳು ಅಡ್ವರ್ಟೈಸ್. ನೋಡಿ ಗಾಯ್ಸ್, ಅಕ್ಕ ಇಲ್ಲಿ ಬಂದು ಏನು ಮಾಡ್ತಾವಳೆ ಅಂತ. ಏನ್ ಮಾಡ್ತಿದ್ಯಾ? ಸುಸ್ಸು ಮಾಡ್ಕೊಂಡಿದ್ಯಾ? ಇದು ಹುಳ ಬರುತ್ತಲ್ಲ ಇದು, ಅದು ನೋಡಿ ಎದ್ರಕೊಂಡು ನೋಡಿ ಹೆಂಗ್ ಹೋಗಿದ್ದಾಳೆ ಅಂತ. ಇವಾಗ ನೋಡಿ ಹೆಂಗ್ ಆಡ್ತಾಳೆ ಅಂತ ಅವಳು, ತೋರಿಸ್ತೀನಿ. ಆ ಹುಳ ಹತ್ರಕ್ಕೆ ತಗೋಬೋದ್ರೆ ಸಾಕು, ನೋಡಿ ಹೆಂಗ್ ಆಡ್ತಾವಳೆ. ಹ್ಞೂ ಆಯ್ತು ಬಾ, ಇಲ್ಲ ಬಾ, ಇಲ್ಲ ಬಾ, ಎಷ್ಟೇ ಬಾ, ಎಷ್ಟೇ ಬಾರವಾ. ನೋಡಿ guys, ಹೆಂಗ್ ಹುಳ ಇದು. ಮೂತಿ ನೋಡಿ, ಮೂತಿಯ. ಇದು ಎಂತದ್ದು ಇದು? ಇರುವೆ, ಇರುವೆ, ದೊಡ್ಡ ಇರುವೆ ಬರುತ್ತಲ್ಲ ಅದು ಗೈಸ್. ಅದನ್ನ ನೋಡಿ ಎದ್ರುಕೊಂಡು ಏನು ಓವರ್ ಆಕ್ಟಿಂಗ್ ಆಡ್ತಾಳೆ ನೋಡಿ. ಆ ಇವಾಗ ಸಿಕ್ಕಾಕೊಂಡೆ. ಮೂತಿ ನೋಡಿ, ಅವಳು ಎಕ್ಸ್ಪ್ರೆಷನ್ ಎಷ್ಟು ಚೆನ್ನಾಗಿ ಕೊಡ್ತಾಳೆ. ಆಯ್ತು ಬಾರ, ಎಸಿತೀನಿ, ಎಸಿತೀನಿ ಬಾ, ಎಸ್ತೆ. ಎಸ್ತೆ ಎಸ್ತೆ.
ಇವತ್ತು ನಾನು ನಿಮಗೆ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಚೋಲೆ ಮಸಾಲ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಚೋಲೆನ ನೆನೆಸಿ ಇಟ್ಕೊಂಡಿದ್ದೆ. ಸೊ ಇವಾಗ ಒಂದು ಕುಕ್ಕರ್ ತೊಗೊಂಡು ಅದನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ನೀರು ಉಪ್ಪನ್ನು ಬೆರೆಸಿ ಬೇಯೋದಕ್ಕೆ ಇಟ್ಕೊಂಡು ಇವಾಗ 3 ಟೊಮ್ಯಾಟೊ, ಆ್ಯಕ್ಚುಲಿ ನಾನು 2 ಈರುಳ್ಳಿನ ತೊಗೊಂಡಿದ್ದೀನಿ, ಇಲ್ಲಿ ಒಂದು ತೋರಿಸಿದ್ದೀನಿ, 2 ಈರುಳ್ಳಿ, ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ತೊಗೊಂಡು ಇವಾಗ ಹೆಚ್ಚಿಟ್ಕೋತಾ ಇದ್ದೀನಿ. ಸೊ ಇವಾಗ ಒಂದು ಬೌಲಿಗೆ ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ನಮ್ಮನೆ ಖಾರ ಪುಡಿ ತುಂಬ ಸ್ಟ್ರಾಂಗ್, ಅದಕ್ಕೆ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಸಾಂಬಾರು ಪೌಡರು, ಅರ್ಧ ಸ್ಪೂನು ಅರ್ಶಿನದ ಪೌಡರು, ಹಾಗೆ ಇನ್ನು ಅರ್ಧ ಸ್ಪೂನು ಗರಂ ಮಸಾಲ, ಹಾಗೆ ಪೆಪ್ಪರ್ ಪೌಡರು ಒಂದು ಅರ್ಧ ಸ್ಪೂನು. ಇವು ಮೂರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಸ್ವಲ್ಪನೇ ನೀರು ಹಾಕಿ ಫಸ್ಟಿಗೆ ನಾನಿಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಕಸ್ತೂರಿ ಮೆಂತೆ, ಒಂದನ್ನೇ ಕಟ್ ಮಾಡಿರೋಂಥ ಪಲಾವ್ ಎಲೆ, ಹಾಗೆ ಒಂದು ಚಕ್ರದ ಹೂವು, 2 ಲವಂಗ, 2 ಮೆಣಸು, 1 ಚಕ್ಕೆನ ತೊಗೊಂಡಿದ್ದೀನಿ. ಹಾಗೆ ಅವಾಗ ನಾನು ತೋರಿಸಿದ್ನಲ್ಲ ಆ ಮಸಾಲೆ ಎಲ್ಲ ಹಾಕೋಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಸ್ತೂರಿ ಮೆಂತೆ, ಹಾಗೆ 3 ಟೊಮೊಟೊನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, 2 ಈರುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಲಾಸ್ಟಿಗೆ ಮಸಾಲ ಮ್ಯಾಜಿಕ್, ಮ್ಯಾಗಿ ಮಸಾಲ ಮ್ಯಾಜಿಕ್ನ ಹಾಕಿದ್ರೆ ಸೊ ಇಷ್ಟು ಬೇಕಾಗಿರೋದು ಐಟಮ್ಸ್ ಇವಾಗ ಮಾಡೋಕ್ಕೆ. ನಾನು ನೋಡಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಅಥವಾ ಬಾಣಲೆ ಏನಾದರೂ ಇಟ್ಕೊಂಡು ಒಂದು 5 to 6 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಎಣ್ಣೆ ಕಾಯ್ದಾದಮೇಲೆ ನಾನು ಇಟ್ಕೊಂಡಿರೋ ಸ್ಪೈಸಸ್ನೆಲ್ಲನೂ ಹಾಕ್ಕೊಂಡು, ಅದಾದಮೇಲೆ ನಾವು ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ವ ಅದನ್ನು ಸಹ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋ ರೀತಿಯಲ್ಲಿ. ಅದಾದಮೇಲೆ ಒಂದು 2 ನಿಮಿಷನಾದರೂ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಸೇಮ್ 2 ನಿಮಿಷ ನೀಟಾಗಿ ಹಸಿ ವಾಸನೆ ಹೋಗೋ ರೀತಿಲಿ ಹುರ್ಕೋಬೇಕು. ಅದಾದಮೇಲೆ ನಾನು 3 ಟೊಮೆಟೊನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಆ 3 ಟೊಮೆಟೊ ಪ್ಯೂರಿನೂ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋ ರೀತಿಯಲ್ಲಿ. ಇವೆರಡೂ ಮೂರನ್ನು ನೀಟಾಗಿ ಹುರ್ಕೊಂಡಾದಮೇಲೆ ನಾವು ಮಸಾಲೆ ಎಲ್ಲನೂ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿರ್ತೀವಲ್ವ, ಸೊ ಅದನ್ನು ಸಹ ಹಾಕ್ಕೊಂಡು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಗಂಟಿದ್ದಂಗೆ. ಅದಾದಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಒಂದು 3 to 4 minutes ಬಿಟ್ಟರೆ ಅದು ಎಣ್ಣೆ ಬಿಟ್ಕೊಂಡಿರುತ್ತೆ ನೋಡಿ ಈ ರೀತಿ. ಸೊ ಇದು ಈ ರೀತಿ ಬೆಂದರೆ ಸಾಕು. ಅದಾದಮೇಲೆ ನಾವೇನು ಬೇಯಿಸಿ ಎತ್ತಿಟ್ಕೊಂಡಿರ್ತೀವಲ್ವ ಚೋಲೆ, ಅದನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ ಇದನ್ನು. ಒಬ್ಬರು ಚೆನ್ನ ಅಂತಾರೆ, ಇನ್ನೊಬ್ಬರು ಚೋಲೆ ಅಂತ ಹೇಳ್ತಾರೆ. ಸೊ ಯಾವುದು ಯಾವ್ದು ಕರೆಕ್ಟು ಅಂತ ಗೊತ್ತಿಲ್ಲ, ನಾನು ಚೋಲೆ ಅಂತ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಮಿಕ್ಸ್ ಆದಮೇಲೆ ಒಂದು ಅರ್ಧದ ಲೋಟದಷ್ಟು ಅಥವಾ ಒಂದು ಲೋಟದಷ್ಟು ನಿಮಗೆ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಲಿ ಬರಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿಬಿಡುತ್ತೆ. ನಾನಿಲ್ಲಿ ಒಂದು ಲೋಟ ನೀರನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಚೋಲೆ ಮಸಾಲ ಇದ್ದರೆ ಚೋಲೆ ಮಸಾಲ ಹಾಕೋಬೋದು, ಇಲ್ಲ ಅಂದರೆ ಮ್ಯಾಗಿ ಮ್ಯಾಜಿಕ್ ಮಸಾಲ ಇದ್ದರೆ ಹಾಕೋಬೋದು. ಸೊ ಇದನ್ನು ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನೊಂದು 10 ನಿಮಿಷ ಬೇಯೋದಕ್ಕೆ ಇಟ್ಕೋತಾ ಇದ್ದೀನಿ. ಸೊ ನಾನು ಆವಾಗಲೇ ಹೇಳ್ದಾಗೆ ನಿಮಗೆ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಲಿ ಬರಬೇಕು ಅದ್ರ ಮೇಲೆ ನೀರು ಹಾಕಿ ಅಂತ. ಸೊ ನನಗೆ ಗ್ರೇವಿ ಬೇಕು, ಹಂಗಾಗಿ ಸ್ವಲ್ಪ ನಾನು ಒಂದು ಲೋಟ ನೀರನ್ನ ಹಾಕಿದ್ದೀನಿ. ಇವಾಗ ಅದನ್ನು ತೆಗೆದು ಮಿಕ್ಸ್ ಮಾಡಿ ಮತ್ತೆ ಇವಾಗ ಮೆಣಸಿನ್ಕಾಯಿನ ಹಾಕ್ಕೊಂಡು ಮತ್ತೆ 10 ನಿಮಿಷ ಬೇಯಿಸಿ ನಾನು ಈ ರೀತಿ ಗ್ರೇವಿ ಕನ್ಸಿಸ್ಟೆನ್ಸಿ ಬರೋ ರೀತಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಲಾಸ್ಟಿಗೆ ಕಸ್ತೂರಿ ಮೇಥಿನ ಹಾಕಿಬಿಟ್ಟು ಒಂದು 2 ನಿಮಿಷ ಫ್ರೈ ಮಾಡಿಬಿಟ್ಟು ನಾನು ಆಫ್ ಮಾಡ್ಕೋತಾ ಇದ್ದೀನಿ. ನೋಡಿ, ನನಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕಿತ್ತು, ಸೊ ಹಂಗಾಗಿ ಫೈನಲಿ ರೆಡಿ ಆಯಿತು ನೋಡಿ ಚೆನ್ನ ಮಸಾಲ. ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಚೋಲೆ ಮಸಾಲ ಕಾಂಬಿನೇಷನ್ ಆಗಿ ನಾನು ಚಪಾತಿ ಮಾಡಲಿಲ್ಲ ಅಂದರೆ ಹೆಂಗೆ? ಸೊ ಹಂಗಾಗಿ ಚಪಾತಿನ ಆವಾಗಲೇ ಹಿಟ್ಟನ್ನೆಲ್ಲ ಕಲಿಸ್ಬಿಟ್ಟು ಇಟ್ಕೊಂಡಿದ್ದೆ. ಇವಾಗ ಅರಿಯೋಣ ಅಂತ ಬಂದೆ. ಸೊ ಇವಾಗ ಎಲ್ಲನೂ ನೀಟಾಗಿ ಹಿಟ್ಟನ್ನ ಕಲಸಿ ಉಂಡೆ ಮಾಡಿ ಉಂಡೆ ಮಾಡಿ ಹಾಕೋತಾ ಇದ್ದೀನಿ. ನನ್ನ ಮಗಳು ಇಟ್ಕೊಂಡು ಚಪಾತಿ, ರೊಟ್ಟಿ, ಪೂರಿ ಯಾವುದು ಮಾಡೋಕ್ಕೆ ಆಗಲ್ಲ. ಸೊ ಅದನ್ನ ಹಿಡ್ಕೊಂಡು ಮಾಡೋಕ್ಕಾಗಲ್ಲ ಅಂತ ತಿನ್ನೋದು ಬಿಡೋಕ್ಕಾಗಲ್ವಲ್ಲ. ಸೊ ಹಂಗಾಗಿ ಅವಳನ್ನು ಮ್ಯಾನೇಜ್ ಮಾಡಿಕೊಂಡು ಇದನ್ನು ಮಾಡ್ಕೋಬೇಕು. ಸೊ ನೀವು ನೋಡ್ತಾ ಇರ್ಬೋದು, ಅವಳ ಕೈ ನಿಲ್ತಾನೆ ಇಲ್ಲ, ಹಿಟ್ಟೆಲ್ಲನೂ ಕೀಚಿ ಕೀಚಿ ಪಚ್ಚಿ ಮಾಡ್ತಾ.
ನೋಡಿ ಗೈಸ್, ಚಪಾತಿ ಅರ್ದಿದ್ದು ನಾನು, ನನ್ನ ಮಗಳ ನೋಡಿ ಅವಳೇ ಅರ್ದು ದಬಾಕಿರೋ ಥರ ಬಟ್ಟೆ, ಕೈ, ಕಾಲು, ಮುಖ ಎಲ್ಲನೂ ಮಾಡ್ಕೊಂಡು ಕೂರಿಸಿದಾಳೆ ರಾಣಿ. ಹಂಗಂತೆ ಚಪಾತಿನ ಆ ರೀತಿ ಅರಿಯೋದಂತೆ, ಅದನ್ನ ಅವರಿಂದ ತೋರಿಸ್ತಾವಳೆ ಅಲ್ವಾ? ಹ್ಞೂ ಹ್ಞೂ ಹ್ಞೂ. ಅದಕ್ಕೆ ಅಂತ ಇಟ್ಕೊಂಡಿದ್ದೀನಿ ಚಪಾತಿ ನೋಡಿ ಇಲ್ಲಿ ಅರ್ದು ಇಟ್ಕೊಂಡಿದ್ದೀನಿ, ಇವಾಗ ಬೇಯಿಸ್ಬೇಕು. ಹಾಗೆ ಅಕ್ಕಿನೂ ಸಹ ಮಧ್ಯಾಹ್ನ ನೆನೆ ಹಾಕಿದ್ದೆ, ಅದನ್ನು ಸಹ ರುಬ್ಕೋಬೇಕು. ಸೊ ಇವಾಗ ಟೈಮ್ ಬಂದು 9 ಗಂಟೆ ಆಗಿದೆ. ಏಯ್ ಸೌಂಡ್ ಮಾಡಬೇಡ.
ಇವಾಗ ಬೇಯಿಸ್ಕೋಬೇಕು, ಬೇಯಿಸ್ಕೊಂಡು ಗೈಸ್.
ಸೊ ಇವಾಗ ನಾನು ಚಪಾತಿನ ಬೇಯಿಸ್ಕೊತಾ ಇದ್ದೀನಿ. ಚಪಾತಿ ತೆಳುಗೆ ಅರಿತೀವಲ್ವ, ತಿನ್ನೋಕ್ಕೆ ಒಂಥರ ಮಜಾ ಅನಿಸುತ್ತೆ. ಆರೋದ್ಮೇಲೆ ತಿನ್ನೋದಕ್ಕಿಂತ ಆವಾಗ ಬಿಸಿ ಬಿಸಿಲೇ ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಮೆತ್ತಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಸೊ ಹಂಗಾಗಿ ನಾನು ಫುಲ್ ತೆಳ್ಳಗೆ ಅಂದರೆ ತೆಳ್ಳಗೆ ಹರ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಚಪಾತಿ ಎಲ್ಲನೂ ಬೇಯಿಸ್ಕೊಂಡಾದಮೇಲೆ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ ತಿನ್ನೋದಕ್ಕೆ ಪ್ಲೇಟ್ಗೆ. ನೋಡಿ, ಫೈನಲಿ ಸೆಟ್ ಆದಮೇಲೆ ಈ ರೀತಿ ಬರುತ್ತೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಒಮ್ಮೆ ಸಲ ಟ್ರೈ ಮಾಡಿ. ಈಸಿ ಅಂದರೆ ಈಸಿ ರೆಸಿಪಿ, ಟಕ್ಕಂತ ಅರ್ಧ ಗಂಟೆಯಲ್ಲಿ ಮಾಡಾಕ್ಬೋದು ಅದು. ಸೊ ಇವಾಗ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ತಿಂತಾ ಇದ್ದರೆ ಒನ್ ಮೋರ್ ಒನ್ ಮೋರ್ ಅನ್ನಬೇಕು, ಅಷ್ಟು ಚೆನ್ನಾಗಿ ಬಂದಿತ್ತು. ಇದನ್ನು ಒಂದು ಸಲ ಟ್ರೈ ಮಾಡಿ ನೀವು ಮನೆಯಲ್ಲೂ ಕೂಡ. ಹಾಗೆ ಇಲ್ಲಿ ಜಾತ್ರೆ ಒಂದು 7ನೇ ತಾರೀಕುವರೆಗೂ ಜಾತ್ರೆ ಇದೆ. ಸೊ ಹಂಗಾಗಿ ಈ ರೀತಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಲೈಟಿಂಗ್ಸು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you.